ಎಸ್ಐಟಿಯ ಮೇಲೆ ವಿಶ್ವಾಸಾರ್ಹತೆ ಹೊರಟು ಹೋಗಿದೆ. ಇತ್ತೀಚಿನ ನ್ಯಾಯಾಲಯದ ಪ್ರಕರಣಗಳಲ್ಲಿ ಅಬ್ಸರ್ವೇಷನ್ ಅನ್ನ ಗಮನಿಸಿದಾಗ ಎಸ್ಐಟಿ ಯಾರದ್ದೋ ಓಲೈಕೆಗಾಗಿ ಕೆಲಸ ಮಾಡ್ತಾ ಇರುವಂತದ್ದು ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಇದರಲ್ಲಿ ಮನೀಶ್ ಕರ್ವೇಕರ್ ಅವರಿಗೆ ಎಸ್ಐಟಿ ಚೀಫ್ ಆಗಿ ಇವರಿಗೆ ಜವಾಬ್ದಾರಿಯನ್ನ ಕೊಟ್ಟಿರುವಂತದ್ದು ಒಂದು ಮಹರ್ಷಿ ವಾಲ್ಮೀಕಿ ನಿಗಮದಲ್ಲಿ ನಡೆದಿರುವಂತಹ ಹಗರಣವನ್ನ ತನಿಖೆ ಮಾಡೋದು, ಎರಡನೇದು ಕ್ರಿಪ್ಟೋ ಕರೆನ್ಸಿ ಹ್ಯಾಕಿಂಗ್ ಸ್ಕ್ಯಾಮ್ ಅನ್ನ ತನಿಖೆ ಮಾಡುವಂತದ್ದು. ಸನ್ಮಾನ್ಯ ಈ ಪೊಲೀಸ್ ಅಧಿಕಾರಿಗಳು ಎಸ್ಐಟಿ ಹೆಡ್ ಆಗಿ ವಾಲ್ಮೀಕಿ ನಿಗಮದ ಹಗರಣದಲ್ಲಿ ನಾಗೇಂದ್ರ ಅವರಿಗೆ ಕ್ಲೀನ್ ಚಿಟ್ ಅನ್ನ ಕೊಟ್ಬಿಟ್ರು. ಇದು ಈಗ ರಾಜ್ಯದ ಜನತೆಯ ಮುಂದೆ ಸಂಶಯ ಕಾಡ್ತಾ ಇದೆ. ಇಡಿಯಲ್ಲಿ ಈ ಹಣ ದುರ್ಬಳಕೆ ಆಗಿದೆ, ಇದು ಬಳ್ಳಾರಿ ರಾಯಚೂರು ಲೋಕಸಭೆಗೆ ಈ ಹಣ ದುರ್ಬಳಕೆ ಆಗಿದೆ, ಹಣ ಹೆಂಡವನ್ನ ಹಂಚೋದಕ್ಕೆ ಇದನ್ನು ಬಳಸಿದ್ದಾರೆ ಅಂತೇಳಿ ವರದಿ ಕೊಟ್ಟಿದೆ. ಆದರೆ ಇವರೇ ಲೀಡ್ ಮಾಡಿರುವಂತಹ ಎಸ್ಐಟಿ ನಾಗೇಂದ್ರ ಅವರ ಹೆಸರನ್ನ ಕೈಬಿಟ್ಟಿದೆ. ಇದೊಂದು ಸಂಶಯ. ಎಸ್ಐಟಿ ಹೆಡ್ ಆಗಿ ಇವರು ಕ್ರಿಪ್ಟೋ ಕರೆನ್ಸಿಯ ತನಿಖೆಯನ್ನ ಇಲ್ಲಿಯವರೆಗೆ ಏನು ಮಾಡಿದ್ರು? ಪ್ರಿಯಾಂಕ್ ಖರ್ಗೆ ಅವರು ಆರೋಪ ಮಾಡಿಬಿಟ್ರು, ಇಷ್ಟೊಂದು ಸಾವಿರ ಕೋಟಿಯ ಹಗರಣ ಅಂತ ಹೇಳಿ ಯಾವುದೇ ದಾಖಲೆ ಇಲ್ಲದೆ ಆರೋಪ ಮಾಡಿಬಿಟ್ರು ಪ್ರಿಯಾಂಕ್ ಖರ್ಗೆ. ಮನೀಶ್ ಕರ್ವೇಕರ್ ಅವರು ಪ್ರಿಯಾಂಕ್ ಖರ್ಗೆಯ ಹೇಳಿಕೆಗೆ ಪೂರಕವಾಗಿ ಸಿದ್ದರಾಮಯ್ಯನವರು ಹೇಳಿಕೆ ಕೊಟ್ಟರು, ಪರಮೇಶ್ವರ್ ಅವರು ಹೇಳಿಕೆ ಕೊಟ್ಟರು. ಆ ಹೇಳಿಕೆಗಳನ್ನ ಸತ್ಯ ಅಂತ ಪ್ರೂವ್ ಮಾಡೋ ಪ್ರಯತ್ನ ಮಾಡಿದ್ರು. ಇಲ್ಲಿಯವರೆಗೆ 2 ವರ್ಷಕ್ಕಿಂತ ಹೆಚ್ಚಿನ ಅವಧಿಯಲ್ಲಿ ಮನೀಶ್ ಕರ್ವೇಕರ್ ಅವರು ತನಿಖೆ ಮಾಡಿ ಅಮಾಯಕ ಪೊಲೀಸ್ ಅಧಿಕಾರಿಗಳನ್ನ ಅರೆಸ್ಟ್ ಮಾಡಿದ್ದು ಬಿಟ್ರೆ ಇವರು ಬೇರೆ ಯಾವ ಸಾಧನೆಯನ್ನು ಮಾಡಲಿಲ್ಲ. ಪ್ರಶಾಂತ್ ಬಾಬು, ಲಕ್ಷ್ಮೀಕಾಂತ್, ಚಂದ್ರಧರ 3 ಜನ ಇನ್ಸ್ಪೆಕ್ಟರ್ಗಳನ್ನ ಯಾವುದೇ ತಪ್ಪು ಮಾಡದೇ ಇದ್ರೂ ಕೂಡ ತನಿಖಾಧಿಕಾರಿಗಳಾಗಿದ್ದಂಥವ್ರನ್ನ ಅರೆಸ್ಟ್ ಮಾಡಿ ಕಳಿಸಿದ್ರು. ಅವರಿಂದ ರಿಕವರಿ ಏನಾಯಿತು? ಒಬ್ಬ ತನಿಖೆಯಲ್ಲಿ ಇದ್ದಂತಹ ಪೊಲೀಸ್ ಅಧಿಕಾರಿಗಳನ್ನ ಅರೆಸ್ಟ್ ಮಾಡಿ ಕಳಿಸಿದ್ರೆ ರಿಕವರಿ ಮಾಡಬೇಕಲ್ಲ. ಪ್ರಿಯಾಂಕ್ ಖರ್ಗೆ ಅವರೇ ಹೇಳಿದ್ರು ಸಾವಿರಾರು ಕೋಟಿ ಅಂತ. ಅವರಿಂದ ₹1 ಮೌಲ್ಯದ ಬಿಟ್ಕಾಯಿನ್ ರಿಕವರಿ ಮಾಡಲಿಕ್ಕೆ ಇವರಿಗಾಗಿಲ್ಲ. ಅಂದ್ರೆ ಪ್ರಿಯಾಂಕ್ ಖರ್ಗೆ ಹೇಳಿಕೆಯನ್ನ ಸತ್ಯ ಮಾಡೋದಕ್ಕೆ ನಾಳೆ ಬಿಜೆಪಿ ಪ್ರಶ್ನೆ ಕೇಳುತ್ತಲ್ಲ, ಬಿಟ್ಕಾಯಿನ್ ಹಗರಣದ ಬಗ್ಗೆ ಅಷ್ಟು ಮಾತನಾಡಿದ್ರಿ, ಏನು ಸಾಧನೆ ಮಾಡಿದ್ರಿ ಅಂದ್ರೆ, ನೋಡಿ ನಾವು ಪೊಲೀಸ್ ಅಧಿಕಾರಿಗಳನ್ನೇ ದಸ್ತಗಿರಿ ಮಾಡಿದ್ವಿ ಅಂತ ತೋರಿಸ್ಕೋಬೇಕಷ್ಟೇ ಇವರು. ಹೋಗ್ಲಿ, ರಿಕವರಿ ಬೇಡ. ಈ ಎಸ್ಐಟಿಗೆ ಹಣ ಕಳ್ಕೊಂಡವ್ರು ಯಾರು ಅಂತ ಪತ್ತೆ ಹಚ್ಚಿದ್ರ? ಈಗ ಹಾದಿ ಬೀದಿಯಲ್ಲಿ ಹೋಗೋರು ಹೇಳಿದ್ರು ಈತ ಇಷ್ಟು ಕೋಟಿ ಹಗರಣ ಮಾಡಿದಾನೆ ಅಂತ, ಅವನ್ನ ಅರೆಸ್ಟ್ ಮಾಡ್ಕೊಂಡ್ ಬಂದು ಕೂರಿಸ್ಬಿಟ್ರು ಆರೋಪ ಮಾಡಿದ್ದಾರೆ ಅಂತ. ಬಟ್ ಹಣ ಕಳ್ಕೊಂಡವ್ರು ಯಾರು? ಎಸ್ಐಟಿ ಇಲ್ಲಿಯವರೆಗೆ ಬಿಟ್ಕಾಯಿನ್ ಹಗರಣದಲ್ಲಿ ಹಣ ಕಳ್ಕೊಂಡವ್ರು ಯಾರು ಅಂತಾನೆ ಪತ್ತೆ ಮಾಡ್ಲಿಕ್ಕೆ ಆಗಿಲ್ಲ ಇವರ ಸಾಮರ್ಥ್ಯಕ್ಕೆ. ಹಣ ಖರ್ಚು ಮಾಡಿರೋದೆಷ್ಟು? ಸರ್ಕಾರದ ತೆರಿಗೆ ಹಣವನ್ನ ನೂರಾರು ಕೋಟಿ ಖರ್ಚು ಮಾಡಿದ್ರು ಇವರ ಟಿಎಡಿಎಗೆ. ಸೊ ಕೊನೆಗೆ ಮುಖವನ್ನ ಸೇಫ್ ಮಾಡ್ಕೊಳ್ಬೇಕು ಅನ್ನೋ ಒಂದೇ ಕಾರಣಕ್ಕೆ ನಾವು ಸಮಾಜಕ್ಕೆ ಏನು ಉತ್ತರ ಕೊಡ್ತೀವಿ ಅಂತ ಹೇಳಿ ಅಂದ್ರೆ ಅಧಿಕಾರಿಗಳನ್ನ ಅರೆಸ್ಟ್ ಮಾಡಿಬಿಟ್ಟಿದೀವಿ. ಪಾಪ ಸಾರ್ವಜನಿಕರಿಗೆ ಆಯ್ತು, ಅಧಿಕಾರಿಗಳನ್ನ ಅರೆಸ್ಟ್ ಮಾಡಿದ್ರಿ, ವಿಕ್ಟಿಮ್ ಯಾರು? ದುಡ್ಡು ಕಳ್ಕೊಂಡವನು ಯಾರು? ಇವರು ಯಾರಿಂದ ದುಡ್ಡನ್ನ ಲಪಟಾಯಿಸಿದ್ರು? ಇಷ್ಟು ಕೇಳುವಷ್ಟು ವ್ಯವಧಾನ ಅಥವಾ ಡೀಪ್ ಸಾರ್ವಜನಿಕರು ಹೋಗೋದಿಲ್ಲ. ಸೊ ಕಾಂಗ್ರೆಸ್ ತನಿಖಾ ಸಂಸ್ಥೆಗಳನ್ನ ಹೇಗೆ ದುರುಪಯೋಗ ಮಾಡಿಕೊಳ್ತಾ ಇದೆ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ನಿದರ್ಶನ ಇಲ್ಲ. ಸೊ ಅವರನ್ನ ಈಗ ಎಸ್ಐಟಿ ಚೀಫ್ ಆಗಿ ಮುಂದುವರಿಸಿ ಲೋಕಾಯುಕ್ತದ ಎಡಿಜಿಪಿ ಆಗಿ ಅವರ ಮುಂದೆ ಸಿದ್ದರಾಮಯ್ಯನವರ ಪ್ರಕರಣ ತನಿಖೆಗೆ ಬರ್ತಾ ಇದೆ. ಇವರಿಂದ ಯಾವ ಮಟ್ಟದ ನಿಷ್ಪಕ್ಷಪಾತ ತನಿಖೆಯನ್ನ ನಾವು ನಿರೀಕ್ಷೆ ಮಾಡಬಹುದು?